ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಯೋಗಿ ಸಿದ್ದರಾಮರು ತಮ್ಮ ವಚನದಲ್ಲಿ ಕೃಷಿ ಅಭಿವೃದ್ಧಿಗೆ ಈ ಭೂಮಿಯ ಮಣ್ಣು ಹಾಗೂ ನಿಸರ್ಗದ ಮಳೆಯೇ ಬೆಳೆಗಳಿಗೆ ಪೂರಕ ಹಾಗೂ ಒಂದಕ್ಕೊಂದು ಅವಲಂಬನೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ 1226ರಲ್ಲಿ ವಚನ ಈ ರೀತಿಯಾಗಿದೆ. ಧರೆಯಿಲ್ಲದೆ ಬೆಳೆಯಬಹುದೇ ಧಾನ್ಯವ, ಮಳೆ ಇಲ್ಲದೆ ನೋಡಬಹುದೇ ಬೆಳೆಗಳ, ಒಂದು ವಸ್ತುವಿಗಾದಡು ದ್ವಂದ್ವವೇ ಬೇಕು. ನಮ್ಮ ಕಪಿಲ ಸಿದ್ಧಮಲ್ಲನ ನೋಡುವಡೆ ಲಿಂಗಪೂಜೆ ಜಂಗಮ ದಾಸೋಹವೇ ಬೇಕು. ಅನ್ನ ಕೊಡುವುದು ಭೂಮಿ, ರೈತನಿಗೆ ಭೂಮಿ ಇಲ್ಲದಿದ್ದರೆ ಗತಿ ಏನು? ಮಣ್ಣು ಇಲ್ಲದೆ ಆಹಾರ ಧಾನ್ಯವಿಲ್ಲ, ಮಳೆಯ ನೀರು ಇಲ್ಲದೆ ಹೊಲದಲ್ಲಿ ಬೆಳೆಗಳನ್ನು ಬೆಳೆಯುವ ಹಾಗೆ ಇಲ್ಲ ಎನ್ನುತ್ತಾರೆ ವಿಚಾರವಾದಿ ಶರಣಕವಿ ಸಿದ್ದರಾಮೇಶ್ವರನು. ಬೆಳೆ ಬೆಳೆಯಲು ಮಣ್ಣು ಮತ್ತು ನೀರುಗಳು ಅಗತ್ಯ. ಬೆಳೆ, ಮಣ್ಣು, ನೀರು ಒಂದನ್ನು ಅಗಲಿ ಇನ್ನೊಂದು ಇರಲು ಸಾಧ್ಯವಿಲ್ಲ. ಇಂದು ನಾವು ಪ್ರತಿಪಾದಿಸುವ ಮಣ್ಣು, ಸಸ್ಯ, ನೀರಿನ ಸಂಬಂಧಗಳ ಸರಳ ಸೂತ್ರವನ್ನು ಸಿದ್ದರಾಮರು ಅಂದೇ ಪ್ರತಿಪಾದಿಸಿದ್ದರು ಎನ್ನುವುದು ಈ ವಚನದಲ್ಲಿ ಕಾಣಬಹುದು. ಇಂದು ಇದೊಂದು ಕೃಷಿ ವಿಜ್ಞಾನ ಸಂಶೋಧನೆಗಳ ತಳಹದಿಯಾಗಿದೆ. ಮಣ್ಣು ರೈತನ ಕಣ್ಣು. ಇದರ ಅರ್ಥ ಅಳತೆಗೆ ಮೀರಿದ್ದು. ಜಮೀನಿನಲ್ಲಿನ ಮಣ್ಣು ಫಲವತ್ತಾಗಿ ಹದವಾಗಿದ್ದರೆ ಸುಲಭವಾಗಿ ಉತ್ತಮ ಫಸಲು ಬೆಳೆಯಬಹುದು. ಭೂಮಿಯನ್ನು ಎಷ್ಟು ಸಾರಿ ಉಳುಮೆ ಮಾಡಿ ಸಿದ್ಧಪಡಿಸಿಕೊಂಡರೂ ಸಕಾಲಕ್ಕೆ ಮಳೆಯಾಗಿ ಬಿತ್ತನೆ ಮಾಡದಿದ್ದರೆ ಯಾವ ಬೆಳೆ ತಾನೇ ಫಲಿಸುತ್ತದೆ? ಮಳೆಯ ಪ್ರಾಮುಖ್ಯತೆ ಇಲ್ಲಿ ಎದ್ದು ಕಾಣುತ್ತದೆ. ನೀರು ಪ್ರಾಣಕ್ಕೆ ಮೂಲಾಧಾರ. ಯಾವುದೇ ಜೀವಿ ಬದುಕಿ ವೃದ್ಧಿ ಹೊಂದಲು ನೀರು ಅತ್ಯಗತ್ಯ. ಬೆಳೆಗಳು ಚೆನ್ನಾಗಿ ಫಲಿಸಲು ನೀರು ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಿರಬೇಕು. ಆದರೆ ನೀರನ್ನು ವಿವೇಚನೆಯಿಂದ ಬಳಸಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯ ಎಂಬುದನ್ನು ಮರೆಯಬಾರದು. ರೈತನ ದೃಷ್ಟಿಯಲ್ಲಿ ಎಲ್ಲದಕ್ಕಿಂತ ಅಮೂಲ್ಯವಾದದ್ದು ನೀರು. ಜಗತ್ತಿಗೆ ಬೇಕಾಗಿರುವುದು ಮಳೆ. ಕಾಲ ಕಾಲಕ್ಕೆ ಮಳೆಯಾಗಿ ಬೆಳೆಗಳು ಸಮೃದ್ಧವಾಗಿ ಫಲಿಸಿ ನೆಮ್ಮದಿ ತರಲಿ ಎಂಬುದೇ ವಚನದ ಮೂಲಕ ಒಂದಕ್ಕೊಂದು ಅವಲಂಬನೆಯ ಅರ್ಥವಾಗಿದೆ.
ಮಳೆ ಇಲ್ಲದಿದ್ದಲ್ಲಿ ಬೆಳೆಯೂ ಇಲ್ಲ, ರೈತನಿಗೆ ಜೀವನವೂ ಇಲ್ಲ. ಆಕಾಶದಲ್ಲಿ ತೇಲಿ ಸಾಗುವ ಮೋಡಗಳನ್ನೇ ದಿಟ್ಟಿಸುತ್ತಾ ರೈತನು ತನ್ನ ಮನದಲ್ಲಿ ಆಸೆಯ ಚಿಗುರನ್ನು ಕಾಣುತ್ತಿರುತ್ತಾನೆ. ಬರಗಾಲದ ಬವಣೆಯನ್ನು ಯಾರೂ ಮರೆಯುವಂತಿಲ್ಲ. ಮಳೆ ಸಮೃದ್ಧವಾಗಿ ಆಗುತ್ತಿದ್ದಲ್ಲಿ ಭೂಮಿ ತಾಯಿಯ ಹಸಿರಾಗುತ್ತದೆ. ಮನುಷ್ಯ, ಪ್ರಾಣಿ ಸಂಕುಲ, ಸಸ್ಯ ಸಾಮ್ರಾಜ್ಯ ಎಲ್ಲವೂ ಉತ್ಸಾಹ ಪಡೆಯುವವು. ಅದು ಜೀವದ ಸೆಲೆಯಾಗಿದೆ. ಸಾಮಾನ್ಯವಾಗಿ ಯಾವುದೇ ಒಂದು ವಸ್ತು ಉತ್ಪತ್ತಿಯಾಗಬೇಕಾದರೆ ಕನಿಷ್ಠ ಎರಡು ವಸ್ತುಗಳು ಕಾರಣವಾಗುತ್ತದೆ. ಒಂದರಿಂದಲೇ ಇನ್ನೊಂದು ವಸ್ತು ರಚನೆಯಾಗಲು ಸಾಧ್ಯವಿಲ್ಲ. ಒಬ್ಬ ರೈತನ ಬಳಿ ಸಾಕಷ್ಟು ಕಾಳುಗಳಿವೆ, ಆದರೆ ಆತ ಬಡವ, ಅವನಲ್ಲಿ ಹೊಲವಿರುವುದಿಲ್ಲ. ಆತ ಹೊಲವಿಲ್ಲದೆ ಬೀಜವನ್ನು ಬಿತ್ತಲು ಸಾಧ್ಯವೇ ಹೇಳಿ? ಇನ್ನೊಬ್ಬ ರೈತನಿದ್ದಾನೆ, ಅವನು ಸ್ವಲ್ಪ ಅನುಕೂಲವಂತ, ಅವನಲ್ಲಿ ಹೊಲ ಇದೆ, ಹಾಗಾಗಿ ಬಿತ್ತನೆ ಮಾಡಿದ್ದಾನೆ, ಗೊಬ್ಬರ ಹಾಕಿದ್ದಾನೆ, ಕಳೆ ಕಿತ್ತಿದ್ದಾನೆ, ತನ್ನಿಂದ ಆಗುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದಾನೆ. ಫಸಲು ಬರಲು ಇಷ್ಟು ಸಾಕೆ? ಇಲ್ಲ. ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಮಳೆ ಬರಬೇಕು, ಸಸಿಗಳಿಗೆ ನೀರು ಉಣಿಸಬೇಕು. ಹಾಗಾಗಿ ಯಾವಾಗಲೂ ಎರಡು ವಸ್ತು ಬೇಕೇ ಬೇಕು ಅಲ್ಲವೇ? ಹಾಗೆಯೇ ಒಬ್ಬ ವ್ಯಕ್ತಿಯು ದೇವನನ್ನು ಕಾಣಬೇಕಾದರೆ ಬರೀ ಜ್ಞಾನಯುಕ್ತವಾದ ಭಕ್ತಿ ಮಾಡಿದರೆ ಸಾಲದು, ಅದರ ಜೊತೆಯಲ್ಲಿ ಜಂಗಮ ದಾಸೋಹ ಮಾಡಬೇಕು. ಇಲ್ಲಿ ಜಂಗಮ ದಾಸೋಹವೆಂದರೆ ಸಮಾಜ ಸೇವೆ ಎಂದರ್ಥ. ನಿರಂತರವಾಗಿ ದೇವನ ಪೂಜೆ, ಅದರ ಜೊತೆಗೆ ದೀನದಲಿತರಿಗೆ, ಕಷ್ಟದಲ್ಲಿರುವವರಿಗೆ ಹಾಗೂ ಸತ್ಕಾರ್ಯಗಳಿಗೆ ಸಹಾಯ ಮಾಡುತ್ತಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.